ಎಲ್ಲ ಎಲ್ಲ ಬಿಡೇನೆ, ಮತ್ತೆಲ್ಲ ಅವನು ಕಾಣ್ತಾನೆ ಇಲ್ವಲ್ಲ ಆ ಪುಟ್ಟಿ ಗಂಡ?
ಅಯ್ಯೋ ಬತ್ತಾನೆ ಸುಮ್ಕಿರಿ ಬುದಿ, ನೀವೇನು ಅಡಿರಿ? ಬತ್ತಾ ಇದ್ದ ಅವನು ಅಂತವೇ ಮನೆ ತಂದು ಹೊಂಟ, ಅದಕ್ಕೆ ಕರ್ಕೊಂಬಂದಿದ್ದು ನಾನು. ಎಲ್ಲೋ ಯಾರೋ ಸಿಕ್ಕಿದ್ರೆ ಮಾತಾಡ್ತಾ ಇರ್ಬೋದು, ಬತ್ತಾನ ಸುಮ್ಕಿರಿ.
ಬರಲಿ ಬರಲಿ ನೋಡ್ಲಾ, ನಾನು ಹೇಳ್ಕೊಟ್ಟಿರೋ ಗ್ಯಾಪ್ನ ಆಯ್ತಾ ನಿನಗೆ?
ಬುದಿ, ನನಗೆಲ್ಲ ನೆನಪದೆ.
ಏನಂದು ಹೇಳು?
ಹಾಂ, ಅಲ್ಲಿ ಇತ್ಲು ತಾವು ಸಿಕ್ಕಾಕೊಂಡಿದ್ರು ನನ್ನ ಕಣ್ಗೆ ಅಂತ ಹೇಳೋಣ.
ಒಂದು ಎರಡು ಮೂರು ಸತಿ ಸಿಕ್ಕಾಕೊಂಡಿದ್ರು ಅಂತ ಹೇಳಲ್ಲ ನೀನು. ಒಂದು ಸತಿ ಹೊಲ್ತಾವು, ಒಂದು ಸತಿ ಮನೆ ತಾವು, ಒಂದು ಸತಿ ರೊಟ್ಟಿ ತಾವು ಅಂತ ಹೇಳು. ಮೂರು ನಾಲ್ಕು ಸತಿ ನನ್ನ ಕೈಗೆ ಸಿಕ್ಕಾಕೊಂಡವ್ರೆ ಅಂತ, ಆಯ್ತಾ?
ಹ್ಞೂ ಹ್ಞೂ ಸರಿ ಸರಿ ಆಯಿತು, ಹೇಳ್ತೀನಿ ಕಣ್ಬುದಿ.
ಒಬ್ಬತ್ತಾನೆ ಅವನಿಲ್ಲ?
ಹ್ಞೂ ಹ್ಞೂ ಅವನೇ ಕಣ್ಬುದಿ.
ಓ ನಮಸ್ಕಾರ ಕಣಪ್ಪ. ಓ ತಾವು? ಏ ನಾನು ಈ ಊರು ಪಟೇಲಪ್ಪ ಕಣಪ್ಪ. ಓ ಪಟೇಲಪ್ಪರೇ, ಚೆನ್ನಾಗಿದ್ದೀರಾ? ಹ್ಞೂ ಹ್ಞೂ ಚೆನ್ನಾಗಿವಿ ಚೆನ್ನಾಗಿವಿ. ನೀನು ಹೆಂಗಿದ್ದೀ? ಹಾಂ ನಾನು ಚೆನ್ನಾಗಿದ್ದೀನಿ ಪಟೇಲಪ್ಪರೇ. ಅಯ್ಯೋ ಪಾಪ, ನೀನು ನೋಡಿದ್ರೆ ಭಾಳ ಹೊಟ್ಟೆ ಉರಿತದೆ ನನಗೆ. ಯಾಕೆ ಯಾಕೆ ಪಟೇಲಪ್ಪರೇ? ಅಲ್ಲ ನೋಡಕ್ಕೆ ಪಾಪ ನೀನು ಇಷ್ಟೊಂದು ಒಳ್ಳೆ ಮನ್ಸ ಹಂಗೆ ಕಾಣ್ತೀಯೇ, ಯಾಕಪ್ಪ ಜೀವನದಲ್ಲಿ ಇವತ್ತಿನ ಕಾಲದಲ್ಲಿ ಅಪ್ಪ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಒಳ್ಳೆಯವ್ರಿಗೆ ಯಾವತ್ತೂ ಕಾಲ ಅಲ್ಲ ಇವತ್ತು, ಭಾಳ ಕಿತ್ತೋದ್ ಬಡಿಯೋಕ್ಳಿಗೆ ಕಾಲ. ಏನು ಮಾಡಿಯೇ ಪಾಪ, ನೀನು ನೋಡಿದ್ರೆ ಭಾಳ ಹೊಟ್ಟೆ ಉರಿತದೆ ಕಣ್ಮಗ ನನಗೆ. ಅಲ್ಲ ಛೇ, ಎಲ್ಲಿ ಹೊಂಟೋಗಿದೆ ಇಷ್ಟು ದಿವಸ? ಹೆಚ್ಚು ಕಮ್ಮಿ ವರ್ಷನೇ ಆಯ್ತತ್ತಲ್ಲ ನೀನು ಊರು ಬಿಟ್ಟು, ಏನೋ ಸತ್ತೋಗೋನೆ ಅಂತ ಎಲ್ಲ ಮಾತಾಡ್ತಿದ್ರಲ್ಲಪ್ಪ, ಎಲ್ಲಿದೆ ಇಷ್ಟು ದಿವಸ? ಅಯ್ಯೋ ಪಟೇಲಪ್ಪರೇ, ಅದು ಯಾಕೋ ಪುಟ್ಟಿ ಕುಟ್ಟು ಜಗಳ ಆಡ್ಕೊಂಡು ಕಣ್ಣು ಮನೆಗೆ ಉಂಟಾಗದಂತ ಹೋಗಿದೆ. ಹ್ಞೂ, ಈಗ ಸರಿ ಹತ್ರ ಗಂಡು ಎರ್ತುವೆ. ಹ್ಞೂ ಚೆನ್ನಾಗಿವಿ. ಅಯ್ಯೋ ಪಾಪ, ನಿನ್ನಂತವನಿಗೆ ಮೋಸ ಮಾಡೋಕ್ಕಾರೆ ಅವಳಿಗೆ ಹೆಂಗೆ ಮನ್ಸು ಬಂದದೋ ಕಾಣೆ. ಯಾಕೆ ಪಟೇಲಪ್ಪ ಯಾಕಂಗಂತ ಇದ್ದೀರಿ? ಅದೇನು ಸಿಗಿಸ್ಕೊಂಡು ನಿಂತಿದ್ದಿ ಗಟ್ಲಿಗೆ ಹೇಳ.
ಅಯ್ಯೋ ಏನಂತ ಹೇಳೋದು, ಯಾವನ ಕಡೆ ಕೆಲ್ಸಕ್ಕೆ ಅಂತ ಸೇರ್ಕೊಂಡು ಇಲ್ಲೇ ಇದ್ದ, ನೀವು ಬರೋಕ್ಕಿಂತ ಮುಂದಾಗಿ ನೀವು ಬಂದಿದ್ದು ನೋಡ್ಕೊಂಡಿಲ್ಲ ಹೊಂಟೋಗಿದ್ದಾನೇನೋ.
ಯಾರವನು?
ಬಸವ ಬಸವ ಅಂದ್ಬಿಟ್ಟು ಯಾವನ ಕೆಲ್ಸಕ್ಕಿದ್ದ ಇಲ್ಲಿ. ನೀವು ಹೋದ್ಮೇಲೆ ಒಂದು ಎರಡು ತಿಂಗಳಿಗೆ ಬಂದು ಇದ್ದ ಇಲ್ಲೇ ಕೆಲಸ ಪಲ್ಸ ಎಲ್ಲ ಮಾಡ್ಕೊಂಡು ರಾಮಯ್ಯನ ಮನೆ ಹೊಲ ಗಿಲ ಉತ್ಕೊಂಡಿದ್ದ. ಹಂಗೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಯ್ತಲ್ಲ ಪಾಪ, ಏನು ಅನ್ಕೊಂಡಿರೋ ಏನೋ.
ಅಯ್ಯೋ ಅದಕ್ಕೆ ಏನು ಅನ್ಕೊಳ್ಳವ, ಅದೇನು ಹೇಳ್ಬೇಕು ಹೇಳಿ ಸಾಕೋಜ ಪಡ್ದಂಗೆ.
ಅದೇ ಇವಳು ನಿಮ್ಮ ಹೆಂಡತಿ ಪುಟ್ಟಿ, ಪುಟ್ಟಿಗೂ ಅವನಿಗೂ ಕಲ್ ಸಂಬಂಧ ಆಯಿತು.
ಹಾಂ ಇದೇನು ಹಿಂಗಂತ ಇದ್ದೀರಿ?
ಕಲ್ ಸಂಬಂಧ ಇದ್ದಿದ್ದ ನನ್ನ ಕಣ್ಣಾರ ನಾನೇ ನೋಡಿನಿ. ಇಲ್ಲಿ ಮೆದೆ ಹಾಕಿದ್ರು ಅಲ್ಲೊಂದ್ಸತಿ, ಆಮೇಲೆ ಅವ್ರ ಮನೆ ತಗೊಂದ್ಸತಿ, ಆಮೇಲೆ ಇನ್ನೊಂದು ಆಚೆ ಹೊಲ ಅದಲ್ಲ ಅಲ್ಲೊಂದ್ಸತಿ, ಮೂರು ಸತಿ ನನ್ನ ಕೈಗೆ ಸಿಕ್ಕಾಕಬಿಟ್ಟವ್ರೆ.
ಓ ಹೌದಾ, ನೀವು ಹೇಳ್ತಾರ ನಿಜವಾ? ನಾನು ಇರ್ತಿ ಅಂತೇವಳ. ಹ್ಞೂ ಕಣಪ್ಪ, ನಾವು ಯಾಕೆ ಸುಳ್ಳು ಹೇಳವ ಪಾಪ. ನೀನು ನೋಡಿದ್ರೆ ನಮಗೆ ಅಯ್ಯೋ ಅನಿಸುತ್ತೆ, ಒಟ್ಟು ಉರಿತದೆ ಕಣಪ್ಪ. ನೀನು ಏನಾರ ಅನ್ಕೋ, ನಿನ್ನಂತ ನಿಯತ್ತಾಗಿರೋ ಹುಡುಗನಿಗೆ ಆ ಥರ ಹುಡುಗಿ ಅಂತೂ ಅಲ್ಲ ಬಿಡು. ಅದೇನೋ ನೀನು ಹಣೆ ಬರೋ ಸರಿಯಿಲ್ಲ. ಅವಳನ್ನ ಹೆಂಗೆ ಒಪ್ಕೊಂಡೆ ನೀನು ಮದುವೆಗಕ್ಕೆ? ಅದು ಬೇರೆ ಪ್ರೀತಿ ಸುಟ್ಟಾಗಿದೆಯಂತೆ ಅವಳು ಕಟ್ಕೊಳಕ್ಕೆ. ಅಯ್ಯೋ ಪಾಪ, ಅವಳು ಪುಟ್ಟಿ ಈ ಥರ ಮೋಸ ಮಾಡ್ತಾಳೆ ಅನ್ಕೊಂಡಿದ್ದಿಲ್ಲ. ಓ ಹಂಗ ಈಗ ಎಲ್ಲಿದ್ದಾನ ಅವನು? ಅದೆಲ್ಲೋದ್ನ ಅದು ಯಾತಕ್ಕೋದ್ನ? ನೀನು ಬರೋ ದಿವಸ ಹೊಂಟೋಗನೆ, ಅಲ್ಲಿಗಟ್ಲು ಅಲ್ಲೇ ಇದ್ದ, ನೀನು ಬರೋ ದಿವಸ ಹೊಂಟೋಗನೆ ಕಣಪ್ಪ. ಪಾಪ ನಿನ್ನಂತ ಮೋಸ ಮಾಡೋಕ್ಕೆ ಅದು ಹೆಂಗಾರು ಮನ್ಸು ಬಂದದ ಹೆಣ್ಣಿಗೆ. ಸರಿಲ್ಲ ಅವಳು, ಏ ಅವಳು ಸರಿಲ್ಲ, ರಾಕ್ನು ಸರಿಲ್ಲ, ಸರಿ ಇಲ್ದ ಹೊತ್ತಿಗೆ ಅವ್ರ ಬಾಳ್ಗಳು ಹಂಗಾಗಿರೋದು. ಏನು ಮಾಡಿರಿ? ಪಾಪ ನೀವು ನೋಡ್ರಿ ಒಳ್ಳೆಯವ್ರಂಗೆ ಕಾಣ್ತೀರಿ. ನೋಡಿ ನನ್ನ ಮಾತು ಕೇಳಿ, ಅವಳನ್ನ ಯಾವುದೇ ಕಾರಣಕ್ಕೂ ಹೆಂಡತಿ ಅಂತ ಸ್ವೀಕಾರ ಮಾಡಬೇಡಿ. ಭಾಳ ಮೋಸ ಮಾಡ್ಕೊಂಡಂಗೆ ಆಯ್ತದ ನಿಮ್ಗೆ ನೀವು. ಹೌದಾ? ನಿಮ್ಮ ಮಾತು ನಿಜವಾ? ನಿಜ ಹೇಳ್ತಾ ಇದ್ದೀರಾ?
ಹ್ಞೂ ನಮ್ಮ ಬುದ್ಧಿ ಯಾಕೆ ಸುಳ್ಳು ಹೇಳೋರು ಪಾಪ, ನಿಮ್ ನೋಡ್ಬಿಟ್ಟು ಹೊಟ್ಟೆ ಉರ್ಕತೆ ಉರ್ಕೊಂಡು ಹೇಳ್ತಾ ಇರೋದವ್ರು. ಇಲ್ಲಾಂದ್ರೆ ನಾವೇ ಕೇಳವ ಹೇಳಿ ನೀವೇ. ಅವಳಿಗೆ ಕಲ್ ಸಂಬಂಧ ಇತ್ತು, ಅವ್ನ ಮನೇಲಿ ಕೆಲ್ಸಕ್ಕೆ ಅನ್ಕೊಂಡು ಬಂದು ಸೇರ್ಕೊಬಿಟ್ಟು ಆಲೆ ನೀವು ಹೋದ ಒಂದು ಎರಡು ತಿಂಗಳಿಗೆ ನೀವು ಸತ್ತೋಗಾರೆ ಅನ್ಕೊಂಡು ಯಾರೋ ಕರ್ಕೊಬಂದು ಮನೇಲಿ ಇಸ್ಕೊಬಿಟ್ಟಿದ್ರು. ಅವನ ಕೂಟ ಒಂದೊಂದು ಆಟ ಆಡಿಲ್ಲ, ಅಲ್ಗೋಗೋದು ಇಲ್ಗೋಗೋದು ಸುತ್ಕೊಂಡು ನಿಂತಿದ್ಲು.
ಈಗ ನೀವು ಬಂದ್ಮೇಲೆ ಅವ್ನು ಕಾಣ್ತಾನೆ ಇಲ್ಲಪ್ಪ, ಎಲ್ಲೋ ಕಳಿಸ್ಬಿಟ್ಟವಳೆ ಪಾಪ. ನಮ್ಗೇನಪ್ಪ ಏನು ಹೊಟ್ಟಿರ್ತದ, ನೀವು ಗಂಡ ಹೆಂಡ್ತಿ ಚೆನ್ನಾಗಿದ್ರೆ. ಹ್ಮ್, ನೋಡು ನಿನ್ನಂತವ್ನಿಗೆ ಒಳ್ಳೆ ದಾರಿನೇ ಇಲ್ವಲ್ಲ.
ಪಾಪ ನೀನು ನೋಡ್ರಿ ಹೊಟ್ಟುರಿತದೆ. ಹಂಗುವೆ ನಾನು ಹಿಂಗೆಲ್ಲ ಚಂಗ್ಲಾಟ ಆಡ್ತಾಳೆ ಅಂದ್ಬಿಟ್ಟು ಅವನ್ನ ನಮ್ಮ ಮನೆಗೆ ಕೆಲಸ ಕರೆಯಕ್ಕೆ ಅಂತಲೂ ಬಂದೆ. ಎಷ್ಟು ಸಂಬಳ ಬೇಕಾ ಕೊಡ್ತೀನಿ ಅಂದ್ರೂ ಬೇಡ ಬೇಡ ನನಗೆ ಸಂಬಳ ಬೇಡ ಅಂದ್ಬಿಟ್ಟೆ. ಸಂಬಳ ಬೇಡ ಏನು ಬೇಡ ನನಗೆ, ನಾನು ಸಾಕತ್ತೀನಿ ಅವಳನ್ನ ಮದುವೆ ಆಯ್ತೀನಿ ಅಂತ ಅಂದ ಕಣಪ್ಪ. ಭಾಳ ಕೆಟ್ಟೋಯ್ತು ನಮ್ಮ ಊರು ಅನ್ಕೊಂಡು. ಪಾಪ ನಿನ್ನ ತಾಯಿ ಹತ್ರನೂ ಹೋಗಿ ನಾನು ಹೇಳ್ದೆ ಈ ವಿಷಯವ ಹೇಳ್ಬಿಟ್ಟು ಬಂದಿದ್ದೆ ಕಣಪ್ಪ. ಅಂತ ಅವ್ಳು ಗೊತ್ತವಳು, ಅವ್ರ ಅಕ್ಕನೂ ಅಷ್ಟೇ ಚೆಂಗ್ಳು, ಭಾಳ ಚೆಂಗ್ಳು ಚೆಂಗ್ಳು ಬಡ್ಯಾವು ಪಾಪ. ನಿಮ್ಮಂಥ ಒಳ್ಳೆಯವ್ರಿಗೆ ಇವತ್ತು ಇಂಥ ಇರ್ತಿ ಸಿಕ್ಕೊಳ್ಳಲ್ಲ ಅಂತ ಅದೇ ಒಂದು ಬೇಜಾರಾಯ್ತದೆ ನನಗೆ. ಸರಿ ಸರಿ, ಇಲ್ಲೇ ರೀ ಬರ್ತೀನಿ.
ಓಹೋ ಬುದಿ ಭಾಳ ಕೋಪ ಮಾಡ್ಕೊಬಿಟ್ಟವನೆ.
ಹಂಗಂದಿಲ್ಲ, ಕೋಪ ಮಾಡ್ಕೊಂಡಿದ್ದೆ ನಂಗಾರೆ.
ನೋಡ್ರಿ ಗೊತ್ತಾಕಿವ ಕ್ವಾಪ್ತಲಿ ಹೆಂಗ್ ಹೋದ ಅಂತ. ಈ ಕ್ವಾಪ್ತಲಿ ಹೋಗಿ ಕತ್ತರು ಸಾಕಿದ್ರು ಹಾಕುತ್ತಾ.
ಅಯ್ಯೋ ಹಂಗೆ ಬೇರೆ ಮಾಡ್ಬಿಟ್ಟನ್ಕಲ್ಲ, ಕತ್ತರಿಸ್ಬಿಡ್ದು ಅವಳನ್ನ ಬದುಕಬೇಕು, ಅವಳು ನನ್ನೋಳಾಗಬೇಕು ಅಂತ ನಾನು ಇಷ್ಟೆಲ್ಲ ಮಾಡ್ತಾ ಇರೋದು. ಕತ್ಕಿದ್ರು ಸಾಕ್ಬಿಟ್ಟು ಅನ್ಕಲ್ಲ.
ಇಲ್ಲಕ್ಕ ಸುಮ್ ಕುತ್ಕೊಳ್ಳಿ ಬುದಿ. ಓ ಚೆನ್ನಾಗಿ ಎದುರಿಸ್ಲಿ ನೋಡಿ ಯಾವ ಥರ ಅವಮಾನ ಮಾಡಿದ್ಲು ಮರ್ತ್ಕೊಬಿಟ್ರ.
ಹಂಗಂದಿಯಾ? ಕತ್ತರಿಸ್ಲಿ ಬಿಡು, ಅಂಥವ್ರು ಎಷ್ಟು ಜನ ಬೇಕು ನನಗೆ ಅಲ್ವಾ?
ಹಾಂ ಅದು ದಿಟ್ವೆಯ, ನಿಮ್ಗೇನು ಒಂದ ಎರಡ ಎಷ್ಟು ಜನ ಬೇಕು? ಓ ಏನಪ್ಪ ಕತ್ತರ್ಸಾಕಕ್ಕೆ ಹೋಯ್ತಾ ಇದೀಯಾ? ಬಾಸ್ ಒಪ್ತೆ ನಿನ್ನ, ಒಪ್ತೆ ಬಿಡು. ಇವತ್ತು ಇವತ್ತು ನಿನ್ ಗಂಡಸು ಅಂತ ಸಾಧಿಸ್ಬಿಟ್ಟೆ ಅಂತ ಎರ್ತಿರಿದ್ರು ಅಷ್ಟೇ ಸತ್ರು ಅಷ್ಟೇ. ಹೋಗಿ ತುಂಡು ತುಂಡ ಕತ್ತರ್ಸಾಕ್ಬಿಡು. ಅವು ಇದ್ರಷ್ಟು ಹೋದ್ರಷ್ಟು ಅಂತ ಬಿಡ್ಡೆ ತಾವು.
ನೋಡಪ್ಪ ನೋಡು, ನಿಜಕ್ಕೂ ನೀನು ನೋಡಿ ನನಗೆ ಭಾಳ ಸಂತೋಷ ಆಗೋಯ್ತು ಕಣಪ್ಪ. ಸುಮ್ಮನೆ ಬಿಡ್ಬಿಡ, ಕತ್ತರಿಸಾಕ್ಬಿಡು ಅವಳನ್ನ ಅಂತ ಹೇಳ್ತೀರಿ. ಇದ್ರೆಷ್ಟು ಹೋದ್ರಷ್ಟು ಅಂತ ಮನೇಲಿ ಬೇರೆ ಮಡಿಕೊಂಡು ಕುತ್ಕೊಂಡಾರ. ಕತ್ತರಿಸಿ ತುಂಡು ತುಂಡಾಗಿ ಎಸ್ದು ಬಿಡು ಎತ್ತಾಗ ತಗೊಂಡೋಗಿ. ಇದಕ್ಕಪ್ಪ ಇದಕ್ಕಪ್ಪ ನಾನು ಕತ್ಕಾಗ್ತಿದ್ದಿ ಕರಿಯಾ ಕರಿಯಾ.
ಬುದಿ ಬತ್ತೀನಿ ಬತ್ತೀನಿ ತಡೀರಿ ಬುದಿ, ಇಲ್ಲಿ ಹುಚ್ಚ.
ಬಡ್ಡಿ ಐದನೇ ಏನು ಅನ್ಕೊಂಡಿದ್ದೀನಿ ನೀನು? ನನ್ನ ಹೆಡ್ತಿ ಬಗ್ಗೆ ಇಲ್ದೋದೆಲ್ಲ ಮಾತಾಡಿ. ಅಯ್ಯೋ ಇಲ್ದೋದ್ ನಾನು ಮಾತಾಡಿ ಕಣಪ್ಪ ದೇವ್ರನಿಗೂ, ನಾನು ಸುಳ್ಳು ಹೇಳ್ತಾ ಇಲ್ಲ. ಇನ್ನೊಂದು ಸತಿ ನನ್ನ ಹೆಡ್ತಿ ಸುದ್ದಿ ಮಾತಾಡೋರು ನೀನು, ನಿನ್ನ ಬಾಯಲ್ಲಿ ನನ್ನ ಹೆಡ್ತಿ ಹೆಸರು ಬಂದ್ರು ನ್ಯಾಲ್ಗೆ ನ್ಯಾಲ್ಗೆ ಕೂದಾಕ್ಬಿಡ್ತೀನಿ. ನನ್ನ ಹೆಡ್ತಿ ಎಷ್ಟು ಒಳ್ಳೆ ಹೇಳೋದು ನನಗೆ ಗೊತ್ತಕಲ್ಲ, ನೀನು ಯಾವೆಲ್ಲ ಹೇಳಕ್ಕೆ ನೀನು ನಿಮ್ಮ ಅವ್ವನ್ ಮಕನ ಬಡಿಗೆ ಪಟೇಲಪ್ಪನಂತೆ ಪಟೇಲಪ್ಪ. ಊರಾಗೆಲ್ಲ ನ್ಯಾಯ ಹೇಳೋದು ನೀನು ಯಾವ ಥರ ಬುದ್ಧಿ ಕಲಿಬೇಕಲ್ಲ, ಹಿಂಗ ನೀನು ಬುದ್ಧಿ ಕಲಿಯೋದು. ಅದ್ರ ಬಡ್ಡಿ ಐದನೇ ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ. ಅಯ್ಯೋ ಆಯ್ತು ಬಿಡು ಬಿಡಪ್ಪ ಬಿಡು, ನಾನು ನಿನ್ನ ಹೆಡ್ತಿ ಸುದ್ದಿ ಬರೋಕಿಲ್ಲ ಬಿಡು. ಜಬ್ಬಗಳು ನನ್ನ ಹೆಡ್ತಿದೇನೋ ತಪ್ಪಿತದ ಹಿಂಗೆಲ್ಲ ಹೇಳ್ತಾ ಇದೆಯಲ್ಲ, ಹೇಳ ನಿಜವೇ? ಇಲ್ಲ ಇಲ್ಲ, ನಾನೇ ಸುಮ್ಮನೆ ಅವತ್ತು ಬಾವಿ ತಾವು ಹೊಡೆದ್ಬಿಟ್ಟಿದ್ಲು, ಅದಕ್ಕೆ ಆ ಕೋಪಕ್ಕೆ ಹಂಗಂದೆ. ತಪ್ಪಾಯ್ತು ಬಿಟ್ಬಿಡಪ್ಪ, ಇನ್ನೊಂದ್ಸತಿ ನಿಮ್ಮ ಸುದ್ದಿಗೆ ಬರೋಕಿಲ್ಲ ನಾನು. ಎಷ್ಟು ಮನೆಗಳು ಹಾಳು ಮಾಡಿದಿರಲ್ಲ ನೀವು, ಎಷ್ಟು ಮನೆಗಳು ಹಾಳು ಮಾಡಿದ್ದೀರಿ, ಕುಚ್ಚಾಕ್ಬಿಡ್ತೀನಿ. ಇನ್ನೊಂದ್ಸತಿ ಏನಾದ್ರು ನಾನು ಹೆಡ್ತಿ ಸುದ್ದಿಗೆ ಬಂದರೆ ನಿಂದರ್ದ್ರು ಬಡ್ಡಿ ಆತವ. ಅಯ್ಯೋ ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ ನೋಡಪ್ಪ, ನನಗೆ ಎದುರ್ಕಾಗಿ ಹುಚ್ಚ ಆಯ್ತದೆ. ಆಮೇಲೆ ಹುಚ್ಚು ಕಿಚ್ಚ ಉಯ್ಕೊಬಿಟ್ರೆ ನೋಡು ಪಟೇಲಪ್ಪ ಚೇಜೊಳೆ ಕುಚ್ಚ ಉಯ್ಕೊಂಡಂತೆ ಅಂತ ಹೊಸಿ ಆಡ್ಕಂದಾರ. ಅಪ್ಪ ಬಿಟ್ಬಿಡಪ್ಪ, ಬಿಡ್ಬಿಡು ಬಿಡ್ಬಿಡು, ನಿನ್ನ ತಮ್ಮ ನಿನ್ನ ಕಾಲು ಕಟ್ಕೊತೀನಿ ಬಿಟ್ಬಿಡು ಅಪ್ಪ. ನಿನ್ನ ತಮ್ಮ ಇನ್ನೊಂದ್ಸತಿ ನಿನ್ನ ಹೆಡ್ತಿ ಸುದ್ದಿಗೂ ಬೈಕಿಲ್ಲ, ನಿಮ್ಮ ಸುದ್ದಿಗೂ ಬರೋಕಿಲ್ಲ, ಬಿಟ್ಬಿಡು ಬಿಟ್ಬಿಡು. ಇನ್ನೊಂದ್ಸತಿ ಈ ಕಡೆ ಕಾಣಿಸ್ಕೊಂಡ್ರೆ ಕತ್ ಕೂದಾಕ್ಬಿಡ್ತೀನಿ ಬಡ್ಡೇನೆ. ಆಯ್ತಾ? ಹ್ಞೂ ಆಯಿತು ಆಯ್ತು, ಇನ್ನೊಂದು ದಿವ್ಸ ಬರೋಕಿಲ್ಲ, ಇನ್ನೊಂದು ದಿವಸ ಬರೋಕಿಲ್ಲ ಕಣಪ್ಪ. ತಪ್ಪಾಯ್ತು ತಪ್ಪಾಯ್ತು ಹೋಗೋ, ಇಲ್ಲ ನಿಂತ್ಕೊಂಡು ತಪ್ಪಾಯ್ತು ತಪ್ಪಾಯ್ತು ಅಂದಿಯೇ. ಹೆಡ್ತಿ ಸುದ್ದಿ ಮಾತಾಡೋಕೆ ಯೋಗ್ಯತೆ ಬೇಕು. ನಾನು ಹೆಡ್ತಿ ಕಾಲು ಸಂದಿಲ್ ನುಗ್ಗುರು ಅವ್ಳು ಬುದ್ಧಿ ಕಲಿಯಕ್ಕಾಕಿಲ್ಲ. ಬಂದಾನೆ ಚಾಡಿ ಹೇಳಕ್ಕೆ ಬೋರ್ದಾಕ್ಬಿಡ್ತೀನಿ. ಬಡ್ಡೆ ಇದೆ ನೀನು ಎಂತ ಚೆಂಗ್ಳು ಬಡ್ಡೆ ಇದೆ, ಯಾರು ಕೂಟ ಹೆಂಗೆ ಅಡಿಯೇ ಎಲ್ಲ ಗೊತ್ತಕಲ್ಲ ನನಗೆ. ನಾನು ಹೆಡ್ತಿ ಬಗ್ಗೆ ಮಾತಾಡಲಿಲ್ಲ ನೀನು, ನೀನಂತ ಚೆಂಗ್ಳು ಬಡ್ಡೆ ಮಕ್ಳಿಗೆ. ಅಯ್ಯೋ ಆಯಿತು ಬಿಡಪ್ಪ, ತಪ್ಪಾಯ್ತು ಅಂತ ಹೇಳ್ತಲ್ಲ ನಾನು. ಒಂದ್ಸತಿ ಸಂಸ್ಬಿಡು, ಇನ್ನೊಂದ್ಸತಿ ನಾನು ಬರೋಕಿಲ್ಲ. ಕಣ್ಣು ಕಾಣಕ್ಕೆ ತಿರುಗಿ ನೋಡ್ದಂಗೆ ಕೊಡಬೇಕು, ಇನ್ನೊಂದ್ಸತಿ ನಾನು ಕಣ್ಣು ಬಿದ್ದರೆ ಸಿಕ್ಕುತ್ತವೆ ಕತ್ತರ್ಸಾಕ್ತೀನಿ. ಆಯಿತು, ಇದು ಒಂದ್ಸತಿ ಬಿಟ್ಬಿಡು, ಇದು ಒಂದ್ಸತಿ ಬಿಟ್ಬಿಡು ಸಾಕು, ನನ್ನ ಕಣ್ಣಿಗೆ ಕಾಣಿಸ್ಕೊಳಕಿಲ್ಲ. ಹೋಯ್ತಾರ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.